ವೇದಿಕೆ ಮೇಲೆ ಆಸೀನರಾಗಿರುವಂಥ ಎಲ್ಲ ನನ್ನ ತಾಯಂದಿರಿಗೂ ಸಹೋದರಿ ಸಹೋದರಿಯರಿಗೂ ಹೃದಯಪೂರ್ವಕ ಸ್ವಾಗತ ಸುಸ್ವಾಗತ. ಅದೇ ರೀತಿ ಅದೇ ರೀತಿ ಎಲೆ ಮ ಎಲೆಮರೆ ಕಾಯಂತಿರುವಂಥ ಎಷ್ಟೋ ಸಾಧಕರು ಕಲಾಕ್ಷೇತ್ರದಲ್ಲಿ, ಸಾಹಿತ್ಯದಲ್ಲಿ, ಸಂಗೀತದಲ್ಲಿ ಸಾಧನೆ ಮಾಡಿದ್ದಾರೆ. ಆದರೆ ಇಂಥ ವೇದಿಕೆ ಯಾರೂ ಕೂಡ ಅವಕಾಶ ಕೊಡಲ್ಲ. ಅಂಥದ್ರಲ್ಲಿ ನಮ್ಮ ಪುಟ್ಟರಾಜು ಸರು ಹಗಲಿರುಳು ಶ್ರಮಿಸಿ ಹೂವಂತ ಮನಸ್ಸುಳ್ಳವರು, ನಿಷ್ಕಲ್ಮನಸ ನಿಷ್ಕಲ್ಮಶವಾದ ಮನಸ್ಸುಳ್ಳವರು, ತಮ್ಮ ಇಡೀ ಸಮಯವನ್ನು ಕೊಟ್ಟು ನಿಮ್ಮ ಎಲ್ಲ ಸಾಧಕರಿಗೆ ಈ ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪರವಾಗಿ, ನಿಮ್ಮ ಪರವಾಗಿ ಹೃದಯಪೂರ್ವಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸೋಣ. ಹೆಣ್ಣು, ಈಗ ನಾನು ನೇರವಾಗಿ ನನ್ನ ಮಾತುಗಳಿಗೆ ಹೋಗ್ತೀನಿ. ಹೆಣ್ಣು ಸಂಸಾರದ ಕಣ್ಣು. ಹೆಣ್ಣು ಪ್ರತಿ ತಾಯಿ ಎಂಬ ನೌಕೆ ಮೇಣದ ಬತ್ತಿ ಉರಿದರೆ ಮಾತ್ರ ಆ ಸಂಸಾರ ಮತ್ತೆ ಕುಟುಂಬ ಅಂತ ನೌಕೆ ಮುನ್ನಡೆಯಲು ಸಾಧ್ಯ. ಹಾಗಾಗಿ ಎಲ್ಲಿ ನಾವು ಹೆಣ್ಣನ್ನ ರಕ್ಷಿಸುತ್ತೀವೋ, ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ. ಎಲ್ಲಿ ನಾವು ಹೆಣ್ಣನ್ನ ಗೌರವಿಸುತ್ತೀವೋ, ಆರಾಧಿಸುತ್ತೀವೋ, ಯಾವ ದೇವರ ಅವಶ್ಯಕತೆಯೂ ಬೇಕಾಗಿಲ್ಲ. ಅಲ್ಲಿ ದೇವರು ತಾನಾಗಿಯೇ ಆ ಸ್ಥಳಕ್ಕೆ ಬರ್ತಾರೆ. ಮತ್ತೆ ಹೆಣ್ಣು ಕಾರ್ಯೇಶು ದಾಸಿ, ಕರ್ಣೇಶು ಮಂತ್ರಿ, ಪೂಜೇಶು ಮಾತಾ, ಭೋಗೇಶು ಲಕ್ಷ್ಮಿ, ಶಯನೇಶು ರಂಭ, ಕ್ಷಮೆಯಾಧರಿತ್ರಿ, ಇನ್ನಿತರ ಹೆಣ್ಣು ಪ್ರಕೃತಿ. ಹೆಣ್ಣೆಂದರೆ ಪ್ರಕೃತಿ, ಹೆಣ್ಣೆಂದರೆ ದೇವರು, ಶಕ್ತಿ, ಹೆಣ್ಣು ಕುಟುಂಬದ ಕಣ್ಣು. ಹೀಗೆ ಅನೇಕ ಅನೇಕ ಹೆಸರು ಹೋಲಿಸಲಾಗಿದೆ. ಈಗ ನಾನು ನೇರವಾಗಿ ನಾನು ಬರೆದಿರುವಂತಹ ಕವನಕ್ಕೆ ಬರ್ತೀನಿ. ಆ, ಸಾಲುಗಳು ಒಂದಕ್ಕೊಂದು ಅದ್ಭುತವಾಗಿದೆ. ಹೆಣ್ಣು ಸೃಷ್ಟಿಯೂ ಸಹ ಹೆಣ್ಣು, ಜನ್ಮ ನೀಡಿದ ತಾಯಿ ಹೆಣ್ಣು, ವಿದ್ಯೆ ಕೊಡೋ ಸರಸ್ವತಿ ಹೆಣ್ಣು, ನಮ್ಮನ್ನು ಒತ್ತಿರುವ ಭೂತಾಯಿ ಹೆಣ್ಣು, ಕಾಸು ಕೊಡುವ ಲಕ್ಷ್ಮಿ ಕೂಡ ಹೆಣ್ಣು, ನ್ಯಾಯ ದೇವತೆಯೂ ಸಹ ಹೆಣ್ಣು, ನೆತ್ತರು ಹಂಚಿಕೊಂಡು ಹುಟ್ಟಿದ ಅಕ್ಕ ತಂಗಿ ಕೂಡ ಹೆಣ್ಣು, ಮದುವೆಯಾಗಿ ಬರುವ ಜೀವನ ಸಂಗಾತಿ ಸಹ ಹೆಣ್ಣು, ಶಕ್ತಿ ದೇವತೆ ಚಾಮುಂಡೇಶ್ವರಿ ಹೆಣ್ಣು, ಅತ್ತಿಗೆ ಅತ್ತಿಗೆ ಅತ್ತೆಯಾಗಿರುವ ಹೆಣ್ಣು, ಕುಟುಂಬ ನೌಕೆ ಮುನ್ನಡೆಸುವ ಹೆಣ್ಣು, ಮನೆಗೆ ಬೆಳಕು ಕೊಡುವ ಕಣ್ಣು, ಮನೆ ಬೆಳಗುವ ಶಶಿಯುವಳು, ಮನ ಬೆಳಗುವ ಸೀಮಂತಿನಿಯವಳು, ಸಂಸ್ಕಾರ ರಕ್ಷಿಸುವ ಸುಮಂಗಲಿಯುವಳು, ಯಶಸ್ವಿ ಪುರುಷರ ಇಂದಿನ ತಾರೆಯುವಳು, ಪ್ರಪಂಚಕ್ಕೆಲ್ಲ ವನಿತೆಯೇ ಸ್ಫೂರ್ತಿ, ನಾರಿಯರಿಲ್ಲದೆ ದೊರಕದು ಕೀರ್ತಿ, ಧರೆ ಮೇಲೆ ಹೆಣ್ಣು ಮಗಳೇ ಬಹುಮುಖ್ಯ, ಸ್ತ್ರೀಯರು ಇಲ್ಲದಿದ್ದರೆ ಇಡೀ ಜಗತ್ತೇ ಶೂನ್ಯ. ಪ್ರಕೃತಿಯ ವಿಶಿಷ್ಟತೆಯ ಪ್ರತಿರೂಪವಾಗಿ ಹೆಣ್ಣು ಸ್ನೇಹಿತೆಯಾಗಿ, ಪ್ರೇಯಸಿಯಾಗಿ, ಮಹಿಳೆ ಅರಿವ ನದಿಯಂತೆ ಪವಿತ್ರವಾಳಾಗಿ, ಒಲಿದರೆ ಸ್ತ್ರೀಯಾಗಿ, ಕೆರಳಿದರೆ ಮಾರಿಯಾಗಿ, ಬಂಗಾರ ಐಶ್ವರ್ಯ ಕೊಟ್ಟರೂ ಹೆಣ್ಣು ಒಲಿಯುವುದಿಲ್ಲ, ಆದರೆ ಚಿನ್ನದಂಥ ಪ್ರೀತಿ ಕೊಟ್ಟರೆ ಒಲಿಯದ ವನಿತೆಯರಿಲ್ಲ. ಗಂಡಿಗೆ ಆತ್ಮವಿಶ್ವಾಸ ಧೈರ್ಯವೇ ಹೆಣ್ಣು, ಪ್ರೀತಿಸಿದವರ ಮುಂದೆ ಸೋಲುವಳು ಹೆಣ್ಣು. ಹೆಣ್ಣು ಮನೆಗೆ ಹಚ್ಚಿದರೆ ದೀಪ, ಕಣ್ಣೀರು ಹಾಕಿಸಿ ನೋಯಿಸಿದರೆ ಶಾಪ. ಚಿವುಟದಿರಿ ಭ್ರೂಣವನ್ನು ಹೆಣ್ಣೆಂದು, ಉಳಿಸಿ ಗೌರವಿಸಿ ಎಲ್ಲಕ್ಕೂ ವನಿತೆಯರು ಬೇಕೆಂದು. ಹೆಣ್ಣು ಇಲ್ಲದ ನಿಲಯವಿಲ್ಲ, ಸ್ತ್ರೀ ಇರದೆ ಜನನವಿಲ್ಲ, ಮಹಿಳೆ ಇಲ್ಲದ ಜಗವ ಊಹಿಸಲು ಸಾಧ್ಯವಿಲ್ಲ, ಹೆಂಗಸಿನ ಪಾತ್ರ ನಿಭಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೋಡಿ, ಈ ಪ್ರಪಂಚದಲ್ಲಿ ಹೆಣ್ಣಿಲ್ಲ ಅಂದ್ರೆ ನಾವಿಲ್ಲ. ನಾವ್ ಇವತ್ತಿರ್ತಿದ್ವ ಇಲ್ಲಿ? ಈ ಹೆಣ್ಣಿಂದ ಹೆಣ್ಣು ಒಂದು ಜನ್ಮ ನೀಡಿ ನಮ್ಮನ್ನ ಜಗತ್ತಿಗೆ ಬಿಟ್ಟವಳೆ. ಹಾಗಾಗಿ ನಮ್ಮ ತಾಯಿಯಂತೆ ಹಿರಿಯ ತಾಯಂದಿರಿಗೂ ಸಹ ಅಷ್ಟೇ ಗೌರವ ಕೊಡಬೇಕು. ಸಮಾಜದಲ್ಲಿ ತಲೆ ಎತ್ತಿ ಓಡಾಡೋ ರೀತಿ ನಾವೆಲ್ಲ ಹೆಣ್ಣಿಗೆ ಗೌರವಿಸಬೇಕು. ಎಲ್ಲಿ ಹೆಣ್ಣಿಗೆ ಶೋಷಣೆ ಆಗ್ತಿದೆಯೋ ಅಲ್ಲಿ ಪುರುಷರು ಪುರುಷರು ಯಾರೇ ಇರಲಿ ಅಲ್ಲಿ ಧ್ವನಿ ಎತ್ತಿ ನಿಲ್ಲಬೇಕು. ಎಲ್ಲೆಲ್ಲಿ ಅತ್ಯಾಚಾರ, ಶೋಷಣೆಗಳು ಮತ್ತೆ ವರದಕ್ಷಿಣೆ ಕಿರುಕುಳ ಕಿರುಕುಳ ನಮ್ಮ ಹಳ್ಳಿ ಕಡೆ ಹೆಚ್ಚಾಗ್ಬಿಟ್ಟಿದೆ. ವರದಕ್ಷಿಣೆ ಕಿರುಕುಳ ಅನ್ನೋದು, ಗಂಡ ಕುಡ್ಕೊ ಬಂದು ಹೊಡೆಯೋದು ಬರೀ ಇವೇ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರು ಹೆಣ್ಣಿಗೆ ಗೌರವ ಕೊಟ್ಟು ಅವಳಿಗೆ ಆಗ್ತಿರುವಂಥ ಕಿರುಕುಳವನ್ನ ತಪ್ಪಿಸಿದರೆ ಇಡೀ ಮಾನವ ಕುಲವೇ ಉಳಿದಂತಾಗ್ತದೆ ಅಂತ ಹೇಳ್ತಾ ನಾನು ನೀವು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.